ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರಿಗೆ ಲೋಕಪ್ರಜ್ಞೆ ಅನ್ನೋದು ಸ್ವಲ್ಪ ಜಾಸ್ತಿನೇ ಇದೆ. ಈ ಲೋಕಪ್ರಜ್ಞೆ ಅಂದರೆ ಇದರ ಬಗ್ಗೆ ಹೇಳೋದಾದರೆ ಕುಂಭರಾಶಿಯವರಿಗೆ ಪ್ರಪಂಚದಲ್ಲಿ ಏನೆಲ್ಲ ಆಗಿರುತ್ತದೆ ಈ ವಿಚಾರವನ್ನು ತಿಳಿದುಕೊಳ್ಳುವಂತಹ ಒಂದು ಆಸಕ್ತಿ ಈ ರಾಶಿಯವರಿಗೆ ತುಂಬಾ ಅತಿ ಹೆಚ್ಚಾಗಿ ಇದೆ. ನಿಮ್ಮಲ್ಲಿ ಜೀವನವನ್ನು ಜೀವಿಸುವಂತಹ ಚೈತನ್ಯ ಜಾಗರೂಕವಾಗಿ ಇರುತ್ತೆ. ಮತ್ತು ಪ್ರತಿಯೊಬ್ಬರ ಜೀವನದಲ್ಲಿಯೂ ಕಣ್ ತುಂಬಿಕೊಂಡಾಗ, ಮನಸ್ಸು ದುಃಖಿಸಿದಾಗ, ನೀವು ಭಾವನಾತ್ಮಕವಾಗಿ ಒಂಟಿ ಅನಿಸಿದಾಗ, ಜೀವನದಲ್ಲಿ ನನಗೆ ಯಾರೂ ಇಲ್ಲ, ನಾನು ಒಬ್ಬಂಟಿ ಅನಿಸಿದಾಗ ಪ್ರತಿಯೊಬ್ಬರಿಗೂ ಈ ರೀತಿ ಒಂದು ಕಷ್ಟದ ಪರಿಸ್ಥಿತಿ ಎದುರಾಗುತ್ತೆ. ವಿಜ್ಞಾನದಲ್ಲಿಯೂ ಇದಕ್ಕೆ ಉತ್ತರ ಸಿಗೋದೇ ಇಲ್ಲ. ಆದರೆ ಇಲ್ಲಿ ಎಲ್ಲ ಬಾಗಿಲುಗಳು ಮುಚ್ಚಿ ಹೋದಾಗ ನೀವು ಎಲ್ಲ ಪ್ರಶ್ನೆಗಳಿಗೆ, ಮನಸ್ಸಿನ ದುಃಖಗಳಿಗೂ ಒಂದು ದಿವ್ಯ ಅದೃಶ್ಯ ಶಕ್ತಿ ಅನ್ನೋದು ಕಾಣಿಸುತ್ತೆ. ಹೇಗೆ ನಮ್ಮ ಜೊತೆ ಅದೃಶ್ಯ ದಿವ್ಯ ಶಕ್ತಿ ಅನ್ನೋದು ಅಡಗಿದೆ ಎಂದು ನಾವು ಗುರುತಿಸುವುದಾದರೆ ಈ ಅದೃಶ್ಯ ಶಕ್ತಿ ನಿಮ್ಮನ್ನು ಸೋಲಲು ಬಿಡುವುದೇ ಇಲ್ಲ, ಮತ್ತು ಸಾಯಲು ಬಿಡುವುದಿಲ್ಲ, ಕುಗ್ಗಲು ಬಿಡುವುದೇ ಇಲ್ಲ. ಬದಲಿಗೆ ಜೀವನದಲ್ಲಿ ಹೊಸ ಅಧ್ಯಯನವನ್ನು ಪ್ರಾರಂಭಿಸುತ್ತದೆ. ನಿಮ್ಮ ದುಃಖದಲ್ಲಿ ಮುಳುಗಿ ಹತ್ತು ಅಂದರೆ ಹತ್ತು ಹತ್ತು ನಿದ್ದೆ ಮಾಡಿದಾಗ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಜೊತೆ ಧೈರ್ಯ ಅನ್ನೋದು ಇರುತ್ತೆ, ಹೊಸ ಸ್ಫೂರ್ತಿ ಅನ್ನೋದು ತುಂಬಿರುತ್ತೆ. ನೀವು ಒಂಟಿಯಾದಾಗ ಕುಗ್ಗದೆ, ನೀವು ಏನಪ್ಪ ಅಂದರೆ ಒಂಟಿಯಾದಾಗ ನೀವು ಯಾವುದೇ ಕ್ಷಣದಲ್ಲಿ ಕುಗ್ಗದೆ ಇರೋದು ನಿಮ್ಮ ಒಂದು ಧೈರ್ಯತನ ಅನ್ನೋದು ಇಲ್ಲಿ ಫಿಕ್ಸ್ ಆಗೋಗಿದೆ. ಅಂದರೆ ಎಂಥವ್ರಿಗೂ ಒಂದು ದುಃಖ, ದುಗುಮಾನಗಳು, ಕಷ್ಟ, ತೊಂದರೆ, ಎಡರು ತೊಡರುಗಳು ಇದ್ದೇ ಇರುತ್ತೆ. ಅದರಲ್ಲಿ ನೀವು ಏನಪ್ಪ ಅಂತಂದರೆ ಒಂದು ನೀವು ಧೈರ್ಯ ಅನ್ನೋದು ಧೈರ್ಯದಿಂದ ಇದ್ದರೆ ಯಾವ ಕೆಲಸದಲ್ಲಿಯೂ ಯಶಸ್ಸು ಅನ್ನೋದು ನೀವು ಕಾಣ್ತೀರ. ಒಂದು ನಿರ್ಧಾರ ಅನ್ನೋದು ಮಾಡ್ಕೋಬೇಕು. ನಿಮ್ಮನ್ನು ಶಕ್ತಿ ಅನ್ನೋದು ಯಾವುದೇ ಕಾರಣಕ್ಕೂ ಈ ದೈವಿ ಶಕ್ತಿ ಅನ್ನೋದು ಬಿಟ್ಟು ಹೋಗುವುದೇ ಇಲ್ಲ. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಕುಲ ದೇವರು, ನಿಮ್ಮ ಮನೆ ದೇವರು ಯಾವುದಿದೆ ಆ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ.
ಏನಪ್ಪ ಅಂತಂದರೆ, ಈ ಅಪರಿಚಿತ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾಗಿ ಬಂದು ನೀವು ಕೇಳದೆಯೇ ನಿಮಗೆ ಸಹಾಯವನ್ನು ಮಾಡ್ತಾರೆ, ನಿಮ್ಮಲ್ಲಿ ಸ್ಫೂರ್ತಿಯನ್ನು ತುಂಬುತ್ತಾರೆ. ದೇವರು ನೇರವಾಗಿ ಯಾರ ಮುಂದೆನೂ ಪ್ರತ್ಯಕ್ಷವಾಗಿ ಸಹಾಯ ಮಾಡುವುದಿಲ್ಲ. ಯಾರೋ ಒಬ್ಬ ಸ್ನೇಹಿತನ ರೂಪದಲ್ಲಿ, ಬಂಧುಗಳ ರೂಪದಲ್ಲಿ, ಗುರು ಶಿಕ್ಷಕರ ರೂಪದಲ್ಲಿ, ತಂದೆ ತಾಯಿಯ ರೂಪದಲ್ಲಿ ನಿಮ್ಮ ಕಷ್ಟಗಳಿಗೆ ಸ್ಪಂದಿಸುತ್ತಾರೆ. ಯಾವುದೋ ಒಂದು ಕೆಲಸ ಪ್ರಾರಂಭಿಸುವಾಗ ನಿಮಗೆ ಅನ್ನಿಸುತ್ತೆ, ಈ ಕೆಲಸ ಮಾಡುವುದು ಬೇಡ ಎಂದು ಅಲ್ವಾ? ಈ ಪ್ರಕಾರ ನಿಮ್ಮ ಮನಸ್ಸು ಕೆಲವೊಮ್ಮೆ ಕ್ರೋಧ, ಮೋಹ, ಈ ಮದ, ಮತ್ಸರ, ಲೋಭದಿಂದ ತುಂಬಿರುತ್ತೆ. ಈ ಭಯ ಅನ್ನೋದು ಆತಂಕದಿಂದ ಕೂಡಿರುವಾಗ ನಿಮ್ಮಲ್ಲಿರುವಂತಹ ಅದೃಶ್ಯ ಶಕ್ತಿ ಅನ್ನೋದು ಸ್ತಬ್ಧವಾಗಿರುತ್ತೆ. ನಿಮ್ಮ ಮನಸ್ಸು ಈ ಕೋಪ, ಲೋಭ, ಮೋಹ, ಮದ, ಮಾತ್ಸರ್ಯವನ್ನು ಬಿಟ್ಟು ನಂಬಿಕೆಯಿಂದ ಪ್ರಕೃತಿಯ ಮುಂದೆ ನಿವೇದನೆ ಇಟ್ಟಾಗ ಅದೃಶ್ಯ ಶಕ್ತಿಯ ಅನುಭವ ನಿಮಗೆ ಆಗುತ್ತೆ. ಅಹಂಕಾರವನ್ನು ಸಂಪೂರ್ಣವಾಗಿ ತ್ಯಜಿಸಿ ಶೂನ್ಯವಾದಾಗ ನಿಮಗೆ ಪ್ರಕೃತಿಯ ಸ್ವಯಂ ಆತ್ಮಶಕ್ತಿಯ ಅದೃಶ್ಯ ದಿವ್ಯಶಕ್ತಿಯ ಅನುಭವವಾಗುತ್ತೆ. ಈ ಪ್ರಕೃತಿ ನಿಮ್ಮ ಜೀವನದಲ್ಲಿ ಅನೇಕ ಕಷ್ಟಗಳನ್ನು, ಪರೀಕ್ಷೆಗಳನ್ನು, ಸಮಸ್ಯೆಗಳನ್ನು ಕೊಟ್ಟು ಜೀವನದಲ್ಲಿ ಬೀಳಿಸುತ್ತೆ ಅಲ್ವಾ? ಹಾಗಾಗಿ ಏನಪ್ಪ ಅಂದರೆ, ಈ ದಿವ್ಯ ಶಕ್ತಿ ನಿಮ್ಮ ಒಳ್ಳೆಯ ಕರ್ಮಗಳಿಗೆ ತಕ್ಕಂತೆ ಪ್ರತಿಫಲವನ್ನು ಕೊಡುತ್ತೆ. ಈ ಕ್ಷಮೆ ಭಾವನೆ, ಮೌನದಿಂದ ಈ ದಿವ್ಯಶಕ್ತಿಯ ಆಮಂತ್ರಣ ಅನ್ನೋದು ಅನುಭವವನ್ನು ಪಡೆದುಕೊಳ್ತೀರ. ಯೋಗಾಸನವನ್ನು ಮಾಡಿ, ಆದಷ್ಟು ಈ ಮೆಡಿಟೇಷನ್ ಮಾಡಿ, ಮತ್ತು ಒಂದು 5 ನಿಮಿಷ ಮೌನವನ್ನು ಮಾಡಿ. ಮೌನಕ್ಕೆ ತುಂಬಾ ಶಕ್ತಿ ಇದೆ. ನಿಶ್ಶಬ್ದವಾಗಿ ಕುಳಿತುಕೊಂಡು ಈ ಬೆಳಗ್ಗೆ ಹಾಗೂ ರಾತ್ರಿ 5ರಿಂದ ಒಂದು 10 ನಿಮಿಷ ನೀವು ಈ ಉಸಿರಾಟವನ್ನು ನಿಧಾನವಾಗಿ ನೀವು ಗಮನಿಸಿ. ಅಂದರೆ ರಾತ್ರಿ ನಿದ್ದೆ ಮಾಡುವ ಮೊದಲು ಈ ಪ್ರಕೃತಿಗೆ ಈ ಧನ್ಯವಾದವನ್ನು, ಕೃತಜ್ಞತೆಗಳನ್ನು ತಿಳಿಸಬೇಕು. ಆ ಅದೃಶ್ಯ ಶಕ್ತಿ ಪ್ರತಿಯೊಬ್ಬರಲ್ಲಿಯೂ ಇದೆ. ಆದರೆ ನೀವು ಈ ದಿವ್ಯ ಶಕ್ತಿಯನ್ನು ಜಾಗೃತಗೊಳಿಸಬೇಕು. ಜೀವನದ ಕಷ್ಟಗಳು ಕಠಿಣವಾಗಿದ್ದರೆ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ ಮತ್ತು ಬದುಕುವ ಇಚ್ಛೆಯನ್ನು ಜಾಗೃತಗೊಳಿಸುತ್ತೆ. ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮನ್ನು ಸೋಲಿಸಲು ಬಿಡದೆ ಗೆಲ್ಲುವ ಒಂದು ಛಲ ಅನ್ನೋದು, ಆತ್ಮತೃಪ್ತಿ ಅನ್ನೋದು ತಂದುಕೊಡುತ್ತೆ. ಈ ಕಾರ್ಯಕ್ಷೇತ್ರಕ್ಕೆ ಸಂಬಂಧಿಸಿದಂತಹ ಪುಸ್ತಕಗಳನ್ನು ಆದಷ್ಟು ನೀವು ಓದಿ ನಿಮ್ಮ ಈ ಕೌಶಲ್ಯಗಳನ್ನು, ಜ್ಞಾಪಕವನ್ನು ಆದಷ್ಟು ಹೆಚ್ಚಿಸಿಕೊಳ್ಬೇಕು.
ನಿಮ್ಮ ಸುತ್ತಮುತ್ತಲೂ ಈ ಉತ್ತಮ ಸಕಾರಾತ್ಮಕ ಆಲೋಚನೆ ತುಂಬಿರುವಂತಹ ವ್ಯಕ್ತಿಗಳ ಜೊತೆ ಆದಷ್ಟು ನೀವು ಬೆರೆಯಿರಿ. ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿ ಇರಲು ಪ್ರಾರಂಭ ಮಾಡಿ. ಈ ಕುಂಭರಾಶಿಯವರಿಗೆ ಸಕ್ಸಸ್ ಅನ್ನೋದು ತುಂಬಾ ಲೇಟಾಗಿ ಸಿಗುತ್ತೆ. ಇದನ್ನು ಮೊದಲೇ ಹೇಳಿದ್ನಲ್ಲ ನಾನು, ಸಕ್ಸಸ್ ಅನ್ನೋದು ಬೇರೆ ರಾಶಿಯವರಿಗೆ ಬೇಗನೆ ಸಿಕ್ಕಿಬಿಡಬಹುದು, ಆದರೆ ಸಿಕ್ಕಿದ್ದಷ್ಟು ಬೇಗನೆ ಹೊರಟು ಹೋಗಿಬಿಡುತ್ತೆ. ಆದರೆ ಈ ಕುಂಭರಾಶಿಯವರಿಗೆ ಹಾಗಲ್ಲ. ಸಕ್ಸಸ್ ಲೇಟಾಗಿ ಸಿಕ್ಕಿದ್ರೂ ಸಹ ತುಂಬ ದಿನಗಳ ಕಾಲ ಇರುತ್ತೆ ಜೀವನದಲ್ಲಿ. ಈ ಕುಂಭರಾಶಿಯವರು ಜನಸೇವೆಯನ್ನು ತುಂಬ ಮಾಡ್ತಾನೆ ಇರ್ತಾರೆ ಮತ್ತು ಇವರಿಗೆ ಮಾಡೋದ್ರಲ್ಲಿ ತುಂಬಾ ಖುಷಿ ಕೂಡ ಸಿಗುತ್ತೆ. ಆದಷ್ಟು ಈ ಅನ್ನದಾನ ಮಾಡೋದ್ರಲ್ಲಿ ಅಥವಾ ಈ ಜನರ ಸಮಸ್ಯೆಗಳಲ್ಲಿ ಬೆರೆತುಕೊಂಡಿರಬಹುದು, ಹಾಗೆಯೇ ಜನಗಳಿಗೆ ಸಹಾಯ ಮಾಡೋದು ಆಗಿರಬಹುದು. ಈ ರೀತಿ ಹಲವಾರು ಸೇವೆಗಳಲ್ಲಿ ಇವರು ಗುರುತು ಮಾಡಿಕೊಂಡಿರ್ತಾರೆ. ಈ ಜನಸೇವೆ ಮಾಡುವ ಸ್ವಭಾವ ಇವರು ಒಳಗೊಂಡಿದ್ದಾರೆ. ನಿಧಾನವಾಗಿ ಗುರಿ ಮುಟ್ತಾರೆ, ಆದರೆ ಗುರಿ ಮುಟ್ಟಿದ ನಂತರ ಯಾರೂ ಸಹ ಇವರನ್ನು ಸೋಲಿಸಲು ಸಾಧ್ಯನೇ ಇಲ್ಲ. ಸೋಲು ಅನ್ನೋದೇ ಇವರಿಗೆ ಇರೋಲ್ಲ. ಈ ಸೋಲಿಸೋಕ್ಕೂ ಸಹ ಯಾರಿಂದಲೂ ಸಹ ಆಗೋದೇ ಇಲ್ಲ. ಈ ರೀತಿಯಾಗಿ ಫಿಟ್ಟಾಗಿ ಇರ್ತಾರೆ. ಈ ಕುಂಭರಾಶಿಯವರು ನಿರಂತರವಾಗಿ ಕಷ್ಟ ಅನ್ನೋದು ಪಡ್ತಾನೆ ಇರ್ತಾರೆ. ಈ ಕಷ್ಟಪಟ್ಟು ಇವರಿಗೆ ಹೇಗೆ ಸಕ್ಸಸ್ ಸಿಗುತ್ತೆ ಅಂದರೆ ಇವರನ್ನು ಯಾರೂ ಸಹ ಹಿಂತಿರುಗಿ ನೋಡಲು ಸಹ ಭಯಪಡ್ತಾರೆ. ಆ ರೀತಿಯಾದಂತಹ ಸಕ್ಸಸ್ನ ಇವರು ಪಡ್ಕೊಳ್ತಾರೆ. ಈ ರಾಶಿಯವರ ತಂದೆ ತಾಯಿ ಆಸ್ತಿಯನ್ನು ಮಾಡಿರ್ತಾರೆ. ಕನಿಷ್ಠ ಪಕ್ಷ ಸ್ವಲ್ಪವಾದರೂ ಸಹ ಆಸ್ತಿಯನ್ನು ಮಾಡಿರ್ತಾರೆ. ಹುಟ್ಟಿದಾಗಿನಿಂದ ಸ್ವಲ್ಪ ಪ್ರಮಾಣದ ಈ ವೈಭೋಗದ ಜೀವನ ಅನ್ನೋದನ್ನು ಇವರು ಪಡೆದುಕೊಂಡು ಬಂದಿರ್ತಾರೆ. ಈ ರಾಶಿಯವರು ಐಷಾರಾಮಿ ಜೀವನವನ್ನು ನಡೆಸಬೇಕು ಎಂದು ಅಂದುಕೊಂಡರೆ ಕಷ್ಟಪಟ್ಟು ಇವರು ದುಡಿದು ಖಂಡಿತವಾಗ್ಲೂ ಸಹ ಈ ಐಷಾರಾಮಿ ಜೀವನ ಅನ್ನೋದನ್ನು ಇವರು ಪಡೆದುಕೊಳ್ತಾರೆ. ಈ ರಾಶಿಯವರು ಸ್ವಂತ ಬುದ್ಧಿವಂತಿಕೆಯನ್ನು ಎಲ್ಲವನ್ನೂ ಸಹ ಸಂಪಾದನೆ ಅನ್ನೋದು ಮಾಡ್ತಾರೆ. ಆದಷ್ಟು ಇವರು ಇವರ ಮೇಲೆ ಅಂದರೆ ಏನಪ್ಪ ಅಂದರೆ ತಂದೆ ತಾಯಿ ಆಸ್ತಿ ಮಾಡಿಟ್ಟಿದ್ದಾರೆ ಅಂತಲೂ ಯೋಚನೆ ಮಾಡಲ್ಲ. ನಾನೇನಾದರೂ ಸಾಧನೆ ಮಾಡಬೇಕು, ನನ್ನ ಸ್ವಂತವಾಗಿ ನಾನು ದುಡಿಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಅನ್ನೋದು ಇವರ ಬುದ್ಧಿವಂತಿಕೆಯಿಂದ ಎಲ್ಲನೂ ಸಂಪಾದನೆ ಮಾಡ್ತಾರೆ. ಅಕಸ್ಮಾತ್ ಇವರ ಮನೆಯಲ್ಲಿ ತಂದೆ ತಾಯಿ ಏನಾದರೂ ಹಣ ಆಸ್ತಿನ ಸಂಪಾದನೆ ಮಾಡಿಲ್ಲವೆಂದರೆ ಖಂಡಿತವಾಗ್ಲೂ ಇವರು ತಮ್ಮ ಸ್ವಂತ ನಿರ್ಧಾರಗಳಿಂದ ಅವರು ಆಸ್ತಿನ ಸಂಪಾದನೆ ಮಾಡ್ತಾರೆ. ಮನೆ ಕಟ್ಟಿಸಿಕೊಳ್ಳೋದಿರಲಿ, ಯಾವುದೇ ಒಂದು ಜೀವನದಲ್ಲಿ ಉತ್ತಮವಾದ ಪ್ರಗತಿಯನ್ನು ನೋಡ್ತಾರೆ.
ಈ ರಾಶಿಯವರು ಜೀವನದಲ್ಲಿ ಏನು ಅಂದ್ಕೊಂಡಿರ್ತಾರೋ ಅದನ್ನು ಇವರು ಪಡ್ಕೊಂಡೇ ಪಡ್ಕೋತಾರೆ. ಇವರಿಗೆ ಬರುವಂತಹ ವಿಚಾರಗಳಿಂದ ಬದಲಾವಣೆ ಅನ್ನೋದು ಜಾಸ್ತಿನೇ ಇರುತ್ತೆ. ಇವರ ತಲೆಯಲ್ಲಿ ಯಾವುದಾದರೂ ಒಂದು ವಿಚಾರ ಬಂದು ಬಿಟ್ಟರೆ ನಾನು ಕರೆಕ್ಟ್ ಅಲ್ವಾ ಅಥವಾ ಮಾಡಬೇಕಾ ಬೇಡವಾ ಅನ್ನೋ ಥರ ಬದಲಾವಣೆಯನ್ನು ಇವರ ಜೀವನದಲ್ಲಿ ಮಾಡಿಕೊಳ್ಳುವುದು ಇವರ ಉದ್ದೇಶ ಅನ್ನೋದು ಆಗಿರುತ್ತೆ. ಈ ರಾಶಿಯವರು ಜಾಸ್ತಿ ಕೊರಗುವ ಮನೋಭಾವ ಇವರದ್ದು. ಏನಾದರೂ ಇವರು ಒಂದು ತಪ್ಪು ಮಾಡಿಬಿಟ್ರೆ ಅದನ್ನು ಮನಸ್ಸಿನಲ್ಲೇ ಇಟ್ಟುಕೊಂಡು ಕೊರಗುವಂತಹ ಒಂದು ಸ್ವಭಾವ ಈ ರಾಶಿಯವರದ್ದು ಆಗಿದೆ. ಸಹಾಯವನ್ನು ಜಾಸ್ತಿ ಮಾಡ್ತಾರೆ, ಹಾಗಾಗಿ ಇವರಿಗೆ ಉದ್ಧಾರ ಅನ್ನೋದು ಆಗುತ್ತೆ.
ಈ ಕುಂಭ ರಾಶಿಯವರಿಗೆ ಆರೋಗ್ಯದ ವಿಚಾರವಾಗಿ ಏನೆಲ್ಲ ಒಂದು ಈ ಫಲ ಸಿಗ್ತಾ ಇದೆ ಅಂತ ಅಂದರೆ ನೋಡಿ, ಈ ವರ್ಷ ನಿಮ್ಮ ಆರೋಗ್ಯ ಉತ್ತಮವಾಗಿರತಕ್ಕಂಥದ್ದು. ಆರೋಗ್ಯದ ಬಗ್ಗೆ ಏನು ದೊಡ್ಡ ಸಮಸ್ಯೆ ಇಲ್ಲ. ಆದರೆ ಕೆಲಸದ ಒತ್ತಡ, ಮಾನಸಿಕ ಒತ್ತಡ ಅಥವಾ ಈ ಹೆಚ್ಚಿನ ಒಂದು ಜವಾಬ್ದಾರಿಗಳ ಕಾರಣದಿಂದಾಗಿ ಎಲ್ಲೋ ಒಂದು ಕಡೆ ದಣಿದು ಈ ಸುಸ್ತಿನ ಥರ ಅಥವಾ ಜಾಸ್ತಿ ಕಸಿವಿಸಿ ಇರತಕ್ಕಂತಹ ಒಂದು ಜೀವನ. ಇದರಿಂದ ಏನಾಗುತ್ತೆ, ಸ್ವಲ್ಪ ಒತ್ತಡ ಅನ್ನೋದು ಜಾಸ್ತಿ ಅನಿಸುತ್ತೆ ಅಥವಾ ಈ ಆಯಾಸ ಅನ್ನೋದು ಅನಿಸುತ್ತೆ. ಹಾಗಾಗಿ ನೀವು ಆದಷ್ಟು ನೀವು ಟೈಮ್ ಇದ್ದಾಗೆಲ್ಲ, ಟೈಮ್ ಇದ್ದಾಗ ಅಂತ ಅಲ್ಲ, ಟೈಮ್ ಮಾಡಿಕೊಂಡು ನೀವು ಈ ಧ್ಯಾನ ಅನ್ನೋದು ಮಾಡಬೇಕಾಗುತ್ತೆ, ವ್ಯಾಯಾಮ ಅನ್ನೋದು ನೀವು ಮಾಡಬೇಕು. ಈ ದಿನಚರಿಯಲ್ಲಿ ಇದನ್ನು ನೀವು ಸೇರಿಸ್ಕೋಬೇಕಾಗುತ್ತೆ. ಯಾವುದೇ ಒಂದು ಆರೋಗ್ಯದ ಸಮಸ್ಯೆ, ಚಿಕ್ಕ ಪುಟ್ಟ ಸಮಸ್ಯೆ ಇತ್ತು ಅಂತ ಅಂದರೆ ನೀವು ತಕ್ಷಣವೇ ನೀವು ನಿಮಗೆ ಆಸ್ಪತ್ರೆಗೆ ತೋರಿಸಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡಿ. ಖಂಡಿತವಾಗ್ಲೂ ಆರೋಗ್ಯದಲ್ಲಿಯೂ ಕೂಡ ಒಂದು ಒಳ್ಳೆಯ ಶುಭ ಫಲಗಳೇ ನಿಮಗೆ ಬದಲಾವಣೆ ಅನ್ನೋದು, ಬೆಳವಣಿಗೆ ಅನ್ನೋದು ಆಗುವಂತಹ ಸಾಧ್ಯತೆಗಳು ಇದೆ. ಆರೋಗ್ಯವೇ ಭಾಗ್ಯ ಅಲ್ವಾ? ಆರೋಗ್ಯದ ಕಡೆ ಹೆಚ್ಚು ಗಮನ ಅನ್ನೋದು ಇರಬೇಕು. ಹಾಗಾಗಿ ನಿಮಗೆ ಅದೃಷ್ಟದ ತಿಂಗಳುಗಳು ಇವು, ಉತ್ತಮವಾಗಿರತಕ್ಕಂತಹ ಫಲ ಕೊಡುವ ತಿಂಗಳುಗಳು ಯಾವುದು ಅಂತ ಅಂದರೆ ನಿಮ್ಗೆ ಗೊತ್ತೇ ಆಗಿದೆ. ಹಾಗಾಗಿ ಸ್ವಲ್ಪ ಈ ಅಕ್ಟೋಬರು ನವೆಂಬರಲ್ಲಿ ಸ್ವಲ್ಪ ಅಡೆತಡೆಗಳು ಅನ್ನೋದು ಇದ್ದೇ ಇರುತ್ತೆ. ಆದಷ್ಟು ನೀವು ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ಈ ಎಳ್ಳು ಬತ್ತಿಗಳನ್ನು ಹಚ್ಚೋದ್ರಿಂದ ಮತ್ತು ಈ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಈ ಕೇಸರಿಯ ತಿಲಕವನ್ನು ನೀವು ಹಣೆಗೆ ಹಚ್ಚಿಕೊಳ್ಳುವುದರಿಂದ ಎಲ್ಲ ಕಷ್ಟಗಳಿಂದ ನೀವು ದೂರ ಇರಬಹುದು ಮತ್ತು ಕಷ್ಟಗಳು ನಿಮ್ಮ ಹತ್ರನೂ ಕೂಡ ಸುಳಿಯೋದೇ ಇಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.